ನನ್ ಮಗ ಧನುಷ್.
ಧನುಷ್ ಅವರು ನಾಮಿನೇಟ್ ಆಗಿದ್ದಾರೆ.
ಧನುಷ್ ಎಲ್ಲಾರ್ ಜೊತೆಗೂ ಚೆನ್ನಾಗ್ ಆಟ ಆಡ್ಬೇಕು.
ರಾಶಿಕಾ ಅವರು ತುಂಬಾ ಲಾಸ್ಟ್ ಆಗ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಹೌಸ್ ಅಲ್ಲಿ.
ನಾನು ಲಾಸ್ಟ್ ಅಂತ ಕೊಟ್ಟಿರೋದಕ್ಕೆ ನನಗೆ ರೀಸನ್ ಬೇಕು.
ನಾನು ಏನ್ ಅನಿಸ್ತಾ ಅದೇ ಹೇಳಿದ್ದು ಅಂತ ಹೇಳ್ಬೇಡ, ಕೂತ್ಕೊಂಡು ನಿಂತ್ಕೊ ಹಂಗಾರೆ. ಫೇವರಿಸಮ್ ಅಂತ ಹೇಳ್ಬೇಡ. ಫೇವರಿಸಮ್ ಅನ್ಸಿದ್ರೆ ನಾನೇನ್ ಮಾಡ್ಲಿ?
ಹಾಯ್, ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ರ 5ನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬಿಬಿ ಕಾಲೇಜ್ ಅನ್ನೋ ಒಂದು ಚಟುವಟಿಕೆ ಶುರುವಾಗಿದೆ. ಈ ಬಿಬಿ ಕಾಲೇಜಿನ ಪ್ರಿನ್ಸಿಪಲ್ ಆಗಿ ರಘು ಅವರು ಆಯ್ಕೆಯಾಗಿದ್ದಾರೆ. ಯಾಕಂದ್ರೆ ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರೋದ್ರಿಂದ. ಹಾಗಾಗಿ ಬಿಗ್ ಬಾಸ್ ಅವರು ರಘು ಅವರಿಗೆ ಒಂದು ಅಧಿಕಾರವನ್ನು ಕೊಡುತ್ತಾರೆ. ಎರಡು ಗುಂಪುಗಳಾಗಿ ಭಾಗ ಆಗಿರ್ತಾರೆ. ಎದುರ ತಂಡದ ಒಬ್ಬ ಸ್ಪರ್ಧಿಯ ಬಗ್ಗೆ ನೆಗೆಟಿವ್ ಆಗಿ ಹೇಳಿ ತಾವು ಈ ಮನೆಯಲ್ಲಿ ಉಳಿದುಕೊಳ್ಳೋಕೆ ಕಾರಣ ಏನು ಅಂತ ಹೇಳ್ಬೇಕು. ಈ ವಾದದಲ್ಲಿ ಯಾರ ವಾದ ಉತ್ತಮವಾಗಿರುತ್ತೋ ಹಾಗೆ ಇಬ್ಬರ ವಾದ ಕೇಳಿ ರಘು ಅವರಿಗೆ ಯಾರ ವಾದ ಉತ್ತಮವಾಗಿದೆ ಅಂತ ಹೇಳಿ ಅವರನ್ನು ಆಯ್ಕೆ ಮಾಡ್ಬೇಕಾಗುತ್ತೆ. ಅದರಂತೆ ರಘು ಅವರು ಒಬ್ಬೊಬ್ಬರನ್ನು ಆಯ್ಕೆ ಮಾಡ್ತಾರೆ. ಅವರು ಆಯ್ಕೆ ಮಾಡಿದ ಸ್ಪರ್ಧಿಗಳು ನಾಮಿನೇಷನ್ ಇಂದ ಸೇಫ್ ಆಗ್ತಾರೆ. ಹಾಗೆ ಯಾರು ಆಯ್ಕೆ ಆಗಿಲ್ಲೋ ಅವರು ನೇರವಾಗಿ ನಾಮಿನೇಟ್ ಆಗ್ತಾರೆ. ಮತ್ತು ಯಾರು ನಾಮಿನೇಟ್ ಆಗಿರುತ್ತಾರೋ ಅವರ ಮನೆಗಳಿಂದ ಫೋನ್ ಬರುತ್ತೆ. ಆ ಫೋನ್ ರಿಸೀವ್ ಮಾಡೋದು ರಘು ಅವರು ಮಾತ್ರ. ಫೋನ್ ರಿಸೀವ್ ಮಾಡಿ ಯಾಕೆ ನಮ್ಮ ಮಗ ಮನೆಯಿಂದ ಹೊರ ಹೋಗಲಿಕ್ಕೆ ನಾಮಿನೇಟ್ ಆಗಿದ್ದಾರೆ ಮತ್ತು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಕಾರಣ ಏನು ಅಂತ ತಿಳಿಸ್ಬೇಕು. ರಘು ಅವರು ಎಲ್ಲರಿಗೂ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅವರೆಲ್ಲರೂ ಕಾಣಿಸ್ತಾ ಇಲ್ಲ, ಈ ಕಾರಣಕ್ಕೆ ಧನುಷ್ ಅವರು ನಾಮಿನೇಟ್ ಆಗಿದ್ದಾರೆ ಅಂತ ಧನುಷ್ ಅವರ ತಾಯಿಗೆ ಹೇಳ್ತಾರೆ. ಹಾಗೆ ರಾಶಿಕಾ ಅವರು ಕೂಡ ನಾಮಿನೇಟ್ ಆಗಿರುತ್ತಾರೆ. ಹಾಗೆ ರಾಶಿಕಾ ಅವರ ತಮ್ಮ ಫೋನ್ ಮಾಡಿದಾಗ ನಿಮ್ಮ ಅಕ್ಕ ಈ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ ಅಂತ ರಘು ಅವರು ಹೇಳ್ತಾರೆ. ಹಾಗೆ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಚೆನ್ನಾಗಿ ಆಡ್ತಿದ್ದಾರೆ ಅಂದ್ಮೇಲೆ ನಾಮಿನೇಟ್ ಯಾಕೆ ಆಗ್ತಾ ಇದ್ದಾರೆ? ನಾವೆಲ್ಲ ನೋಡ್ದಂಗೆ ರಾಶಿಕಾ ಒಂದೇ ಕಡೆ ಇರ್ತಾರೆ. ಅದು ಸೂರಜ್ ಬಂದ್ಮೇಲೆ ಯಾರ ಜೊತೆ ಇರೋದನ್ನ ನಾವು ನೋಡಿಲ್ಲ. ಇಲ್ಲಿ ಅವರ ಮನೆಯವರು ಹೇಳ್ಬೋದಿತ್ತು ಏನು ನಡೀತಾ ಇದೆ ಅಂತ ಹೇಳಿದ್ರೆ ಅವರು ಸ್ವಲ್ಪ ಚುರುಕಾಗಿ ಆಡ್ತಾ ಇದ್ರು. ಹಾಗೆ ರಾಶಿಕಾ ತಮ್ಮನಿಗೆ ರಘು ಅವರು ಹೇಳ್ತಾರೆ, ಅವರೆಲ್ಲ ಒಂದು ಕಡೆ ಕಳೆದು ಹೋಗಿದ್ದಾರೆ, ಮನೆಯಲ್ಲಿ ಅವರು ಎಲ್ಲರ ಜೊತೆ ಭಾಗವಹಿಸುತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ರಾಶಿಕಾ ತಮ್ಮ ಹೇಳಿದಾಗ ರಘು ಅವರ ಮೇಲೆ ಕೋಪ ಬರುತ್ತೆ. ಎಲ್ಲ ಆದ್ಮೇಲೆ ಬಂದು ರಾಶಿಕಾ ಅವರು ರಘು ಅವರ ಜೊತೆ ರ್ಯಾಶ್ ಆಗಿ ಮಾತಾಡ್ತಾರೆ. ನಾನು ಎಲ್ಲಿ ಕಳೆದು ಹೋಗಿದ್ದೇನೆ, ನೀನು ಏನು ನೋಡಿದ್ದೀಯಾ, ಅದಕ್ಕೆ ಉತ್ತರ ಕೊಡು ಅಂತ ಜಗಳ ಶುರು ಮಾಡ್ತಾರೆ. ಆದರೆ ರಘು ಅವರು ತಗೊಂಡಿದ್ದಂತಹ ತೀರ್ಮಾನ ನನಗಂತೂ ತುಂಬಾ ಇಷ್ಟ ಆಯ್ತು. ಆದರೆ ಈ ಮನೆಯಲ್ಲಿ ಉಳ್ಕೊಳ್ಳೋಕೆ ನಾನು ಯಾಕೆ ಅರ್ಹ ಇದ್ದೀನಿ ಅಂತ ಮಾತಾಡ್ಬೇಕಾಗಿತ್ತು. ಆದರೆ ರಾಶಿಕಾ ಅವರು ಫೇವರಿಸಂ ಮಾಡ್ತಿದ್ಯಾ, ಆಟ ಆಡ್ತಿದ್ಯಾ ಅಂತ ರಘು ಅವರಿಗೆ ಹೇಳ್ತಾರೆ, ವಿರುದ್ಧ ನಿಲ್ತಾರೆ.
ರಘು ಅವರು ಎಲ್ಲೂ ಫೇವರಿಸಮ್ ಆಗಿ ಆಟ ಆಡ್ತಾ ಇದ್ದಾರೆ ಅಂತ ನನಗಂತೂ ಅನಿಸ್ತಾನೆ ಇಲ್ಲ. ನನಗೂ ರಘು ಅವರ ಉತ್ತಮ ಕ್ಯಾಪ್ಟನ್ ಅಂತ ಹೇಳ್ಬೋದು. ಹಾಗಾದ್ರೆ ರಘು ಅವರ ಪ್ರಿನ್ಸಿಪಲ್ ಆಗಿ ಅವರು ತೆಗೆದುಕೊಂಡ ನಿರ್ಧಾರ ನಿಮಗೆ ಹೇಗೆ ಅನಿಸುತ್ತೆ? ಹಾಗೆ ರಘು ಅವರ ಕ್ಯಾಪ್ಟನ್ ಆಗಿರೋದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.